ಭೇಟಿ ಮಾಡಿದ ಸಮಸ್ಯೆ ಹೆಂಗಿದೆ ಇದು ಅಂತಂದ್ರೆ, ಇದ್ರ ಇದ್ರಲ್ಲಿ ನ್ಯಾಯ ನ್ಯಾಯ ಒಂದು ಕಡೆಗಿದೆ, ನಡತೆ ಒಂದು ಕಡೆಗಿದೆ. ನಾವ್ ಏನ್ ಮಾಡೋಣ? ಯಾರ್ಗ್ ಹೇಳೋದು ಇದನ್ನ? ಮುಖ್ಯಮಂತ್ರಿ ಇವಾಗ ಮೀಟಿಂಗ್ ಇತ್ತು ಅಲ್ಲಿ ವಿಜಿಲೆನ್ಸ್ ಕಮಿಟಿ, ಅಲ್ಲಿ ಆದ್ರೂ ಎತ್ತೋಣ ಬೇಗ ಅದನ್ನ ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿ.
ಇಲ್ಲ, ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನೋರ್ಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿ.
ಈಗ ಒಂದ್ ಕೆಲಸ ಮಾಡ, ಕಮಿಷನರ್ ಆಫೀಸ್ಗೆ ಹೋಗ್ಬಿಡ, ಹೋಗಿ ಮುಗಿಸಿ. ಭೇಟಿ ಮಾಡಿದ ಸಮಸ್ಯೆ ಹೆಂಗಿದೆ ಇದು ಅಂತಂದ್ರೆ, ಇದ್ರ ಇದ್ರಲ್ಲಿ ನ್ಯಾಯ ನ್ಯಾಯ ಒಂದು ಕಡೆಗಿದೆ, ನಡತೆ ಒಂದು ಕಡೆಗಿದೆ. ನಾವ್ ಏನ್ ಮಾಡೋಣ? ಯಾರ್ಗ್ ಹೇಳೋದು ಇದನ್ನ? ಮುಖ್ಯಮಂತ್ರಿ ಇವಾಗ ಮೀಟಿಂಗ್ ಇತ್ತು ಅಲ್ಲಿ ವಿಜಿಲೆನ್ಸ್ ಕಮಿಟಿ, ಅಲ್ಲಿ ಆದ್ರೂ ಎತ್ತೋಣ ಬೇಗ ಅದನ್ನ ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿ.
ಇಲ್ಲ, ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನೋರ್ಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿ.
ಈಗ ಒಂದ್ ಕೆಲಸ ಮಾಡ, ಕಮಿಷನರ್ ಆಫೀಸ್ಗೆ ಹೋಗ್ಬಿಡ, ಹೋಗಿ ಮುಗಿಸಿ. ಭೇಟಿ ಮಾಡಿದ ಸಮಸ್ಯೆ ಹೆಂಗಿದೆ ಇದು ಅಂತಂದ್ರೆ, ಇದ್ರ ಇದ್ರಲ್ಲಿ ನ್ಯಾಯ ನ್ಯಾಯ ಒಂದು ಕಡೆಗಿದೆ, ನಡತೆ ಒಂದು ಕಡೆಗಿದೆ. ನಾವ್ ಏನ್ ಮಾಡೋಣ? ಯಾರ್ಗ್ ಹೇಳೋದು ಇದನ್ನ? ಮುಖ್ಯಮಂತ್ರಿ ಇವಾಗ ಮೀಟಿಂಗ್ ಇತ್ತು ಅಲ್ಲಿ ವಿಜಿಲೆನ್ಸ್ ಕಮಿಟಿ, ಅಲ್ಲಿ ಆದ್ರೂ ಎತ್ತೋಣ ಬೇಗ ಅದನ್ನ ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿ.
ಇಲ್ಲ, ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನೋರ್ಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿ.
ಈಗ ಒಂದ್ ಕೆಲಸ ಮಾಡ, ಕಮಿಷನರ್ ಆಫೀಸ್ಗೆ ಹೋಗ್ಬಿಡ, ಹೋಗಿ ಮುಗಿಸಿ. ಭೇಟಿ ಮಾಡಿದ ಸಮಸ್ಯೆ ಹೆಂಗಿದೆ ಇದು ಅಂತಂದ್ರೆ, ಇದ್ರ ಇದ್ರಲ್ಲಿ ನ್ಯಾಯ ನ್ಯಾಯ ಒಂದು ಕಡೆಗಿದೆ, ನಡತೆ ಒಂದು ಕಡೆಗಿದೆ. ನಾವ್ ಏನ್ ಮಾಡೋಣ? ಯಾರ್ಗ್ ಹೇಳೋದು ಇದನ್ನ? ಮುಖ್ಯಮಂತ್ರಿ ಇವಾಗ ಮೀಟಿಂಗ್ ಇತ್ತು ಅಲ್ಲಿ ವಿಜಿಲೆನ್ಸ್ ಕಮಿಟಿ, ಅಲ್ಲಿ ಆದ್ರೂ ಎತ್ತೋಣ ಬೇಗ ಅದನ್ನ ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿ.
ಇಲ್ಲ, ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ.
ಅನ್ನೋರ್ಗೆ ಅಲ್ಲೇ ಕುತ್ಕೊಂಡಿರ್ತಾರೆ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಈಗ ಒಂದು ಕೆಲಸ ಮಾಡ, ಕಮಿಷನರ್ ಆಫೀಸ್ಗೆ ಹೋಗ್ಬಿಡ, ಹೋಗಿ ಮುಗಿಸಿ. ಭೇಟಿ ಮಾಡಿದ ಸಮಸ್ಯೆ ಹೆಂಗಿದೆ ಇದು ಅಂತಂದ್ರೆ, ಇದ್ರ ಇದ್ರಲ್ಲಿ ನ್ಯಾಯ ನ್ಯಾಯ ಒಂದು ಕಡೆಗಿದೆ, ನಡತೆ ಒಂದು ಕಡೆಗಿದೆ. ನಾವ್ ಏನ್ ಮಾಡೋಣ? ಯಾರ್ಗ್ ಹೇಳೋದು ಇದನ್ನ? ಮುಖ್ಯಮಂತ್ರಿ ಇವಾಗ ಮೀಟಿಂಗ್ ಇತ್ತು ಅಲ್ಲಿ ವಿಜಿಲೆನ್ಸ್ ಕಮಿಟಿ, ಅಲ್ಲಿ ಆದ್ರೂ ಎತ್ತೋಣ ಬೇಗ ಅದನ್ನು ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ಸರ್, ಚೀಫ್ ಸೆಕ್ರೆಟರಿ ಅವ್ರ ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿ
ಇಲ್ಲ, ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನೋರ್ಗೆ ಅಲ್ಲೇ ಕುತ್ಕೊಂಡಿರ್ತಾರೆ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಈಗ ಒಂದು ಕೆಲಸ ಮಾಡ, ಕಮಿಷನರ್ ಆಫೀಸ್ಗೆ ಹೋಗ್ಬಿಡ, ಹೋಗಿ ಮುಗಿಸಿ. ಭೇಟಿ ಮಾಡಿದ ಸಮಸ್ಯೆ ಹೆಂಗಿದೆ ಇದು ಅಂತಂದ್ರೆ, ಇದ್ರ ಇದ್ರಲ್ಲಿ ನ್ಯಾಯ ನ್ಯಾಯ ಒಂದು ಕಡೆಗಿದೆ, ನಡತೆ ಒಂದು ಕಡೆಗಿದೆ. ನಾವ್ ಏನ್ ಮಾಡೋಣ? ಯಾರ್ಗ್ ಹೇಳೋದು ಇದನ್ನ? ಮುಖ್ಯಮಂತ್ರಿ ಇವಾಗ ಮೀಟಿಂಗ್ ಇತ್ತು ಅಲ್ಲಿ ವಿಜಿಲೆನ್ಸ್ ಕಮಿಟಿ, ಅಲ್ಲಿ ಆದ್ರೂ ಎತ್ತೋಣ ಬೇಗ ಅದನ್ನು ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ಸರ್, ಚೀಫ್ ಸೆಕ್ರೆಟರಿ ಅವ್ರ ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿ
ಇಲ್ಲ, ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನೋರ್ಗೆ ಅಲ್ಲೇ ಕುತ್ಕೊಂಡಿರ್ತಾರೆ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಈಗ ಒಂದು ಕೆಲಸ ಮಾಡ, ಕಮಿಷನರ್ ಆಫೀಸ್ಗೆ ಹೋಗ್ಬಿಡ, ಹೋಗಿ ಮುಗಿಸಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.